ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ಬಿಸಿಬೇಳೆ ಬಾತ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನಾನು ನಮ್ಮನೇಲಿ ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಾದಮೇಲೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ ಈಗ ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ನೋಡಿ, ಇಲ್ಲಿ ನಾನು ಬೇಕಾಗಿರೋಂಥ ತರಕಾರಿಗಳನ್ನೆಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆ ಸಣ್ಣದೊಂದು ಆಲೂಗಡ್ಡೆ, ಅರ್ಧ ಕ್ಯಾಪ್ಸಿಕಮ್ಮು, ನನ್ನ ಹಿಡೀಲಿ ಒಂದು ಹಿಡಿ ಆಗೋಷ್ಟು ಬಟಾಣಿ, ಒಂದು ಸಣ್ಣದೊಂದು ಕ್ಯಾರೆಟು, ಒಂದು ಹತ್ತು ಹದಿನೈದು ಬೀನ್ಸು, ಇಷ್ಟು ತರಕಾರಿಗಳನ್ನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ದ ತರಕಾರಿ ನೀವು ಹಾಕ್ಕೋಬೋದು. ಬನ್ನಿ ಈಗ ಮಸಾಲೆ ಪದಾರ್ಥ ಏನೇನು ಬೇಕು ಅಂತ ನೋಡೋಣ. ನೋಡಿ, ಒಂದು ಆರು ಸ್ಪೂನು ದನಿಯಾ, ಮೂರು ಸ್ಪೂನು ಉದ್ದಿನಬೇಳೆ, ಮೂರು ಸ್ಪೂನು ಕಡಲೆಬೇಳೆ. ನಾನು ಸಣ್ಣ ಸಣ್ಣ ಸ್ಪೂನಲ್ಲಿ ತೊಗೊಂಡಿದ್ದೀನಿ, ನಮಗಿಲ್ಲೊಂದು ಮೂರು ಜನಕ್ಕಾಗೋಷ್ಟು. ಹಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಮೆಂತ್ಯ, ನೋಡಿ ಸಣ್ಣ ಪೀಸ್ ಆಗೋಷ್ಟು ಒಂದು ಜಾಕಾಯಿ, ಇದಕ್ಕೆ ಜಾಕಾಯಿ ಅಂತ ಹೇಳ್ತಾರೆ, ಇದು ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಒಂದು ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಸಾಸಿವೆ, ಒಂದು ಆರು ಲವಂಗ ತೊಗೊಂಡಿದ್ದೀನಿ, ಸಣ್ಣದೊಂದು ಚಕ್ಕೆ ಪೀಸ್ ತೊಗೊಂಡಿದ್ದೀನಿ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ, ಎರಡು ಸ್ಪೂನು ಗಸಗಸೆ ತೊಗೊಂಡಿದ್ದೀನಿ. ನೋಡಿ, ಕಲರ್ಗೋಸ್ಕರ ಟೇಸ್ಟ್ಗೋಸ್ಕರ ಅರಿಶಿನ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಬನ್ನಿ ಈಗ ಇದು ಹೇಗೆ ಮಾಡೋದು ಅಂತ ನೋಡೋಣ. ನಾನು ನಮ್ಮ ಮನೇಲಿ ಇದೇ ರೀತಿ ಮಾಡೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಒಂದು ಹತ್ತು ಹದಿನೈದು ವರ್ಷದಿಂದ ಮಾಡ್ಕೊಂಡು ಬರ್ತಿದ್ದೀನಿ ಇದೇ ರೀತಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ತೊಳೆದಿರೋ ಅಂಥ ತೊಗರಿಬೇಳೆ ಮತ್ತು ಅಕ್ಕಿನ ಎರಡನ್ನೂ ಈಗ ಹಾಕೋ ಕುಕ್ಕರ್ಗೆ ಹಾಕ್ಕೋಬೇಕಾಗತ್ತೆ. ಇದೊಂದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಕೊಂಡ್ರೆ ಚೆನ್ನಾಗಿ ನೀಟಾಗಿ ಬೇಯುತ್ತೆ. ನೀರು ಇಲ್ಲಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಇಲ್ಲೇ ನೀರನ್ನು ಹಾಕ್ಕೋಬೇಕಾಗತ್ತೆ. ನೋಡಿ, ಈಗ ತರಕಾರಿ ಕೂಡ ನಾನು ಇಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ನಾವು ನೀರು ಸಾಕಾಗಲಿಲ್ಲ ಅಂದಾಗ ನಾವು ಕುಕ್ಕರ್ ಕೂಗ ಆದಮೇಲೆ ಬಿಸಿನೀರು ಚೆನ್ನಾಗಿ ಮಳಸಿಟ್ಕೊಂಡಿರ್ಬೇಕಾಗತ್ತೆ. ನೀರನ್ನ ಚೆನ್ನಾಗಿ ಮಳ್ಳೋ ನೀರನ್ನ ಮತ್ತು ಇದಕ್ಕೆ ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೋಬೋದು ಕುಕ್ಕರ್ ಕೂಗ ಆದಮೇಲೆ. ಬನ್ನಿ ಈಗ ಉಪ್ಪು ಮತ್ತು ಅರಿಶಿನ ಎರಡು ಇಲ್ಲೇ ಹಾಕ್ಕೊಂಡು ನಾವು ಕೂಗಿಸ್ಕೊಳ್ಳೋಣ ಒಂದು ಸಲ. ಇದನ್ನು ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ನೀಟಾಗಿ ಒಂದು ಮಿಕ್ಸ್ ಕೊಟ್ಟು ಇದನ್ನು ಈಗ ಒಂದೆರಡು ವಿಸಿಲ್ ಕೂಗಿಸ್ಕೊಳ್ಳೋಣ. ಅಷ್ಟರಲ್ಲಿ ಮಸಾಲ ಪದಾರ್ಥ ಇದು ಕೂಗಿಸ್ಕೊಳ್ಳಿ, ಮಸಾಲ ಪದಾರ್ಥ ಹುರ್ಕೊಳ್ಳೋಣ. ನೋಡಿ, ಡ್ರೈ ಆಗಿ ನಾವು ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಡ್ರೈ ರೋಸ್ಟೇ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಲೋ ಫ್ಲೇಮಲ್ಲೇ ನಿಧಾನವಾಗಿ ಫ್ರೈ ಮಾಡ್ಕೋಬೇಕು. ಇದು ಲೋ ಹೈ ಫ್ಲೇಮ್ ಇಟ್ಕೊಂಡು ಮಾಡ್ಕೊಂಡ್ರೆ ಟೇಸ್ಟೇ ಹೊರ್ಟೋಗ್ಬಿಡುತ್ತೆ. ಹಾಗೆ ಚಕ್ಕೆ, ಲವಂಗ, ಜೀರಿಗೆ, ಗಸಗಸೆ ಎಲ್ಲ ಇತ್ತಲ್ಲ, ಅದೆಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಮೆಣಸಿನ್ಕಾಯಿ ಮಾತ್ರ ಸ್ವಲ್ಪ ಆಯಿಲ್ ಹಾಕ್ಕೊಂಡು ನೀಟಾಗಿ ನಿಧಾ ಲೋ ಫ್ಲೇಮಲ್ಲಿ ಹುರ್ಕೊಂಡ್ರೇ ಇದು ಪೌಡ್ರು ತುಂಬ ಟೇಸ್ಟಿಗೆ ಚೆನ್ನಾಗಿ ಬರೋದು ಬಿಸಿಬೇಳೆಬಾತು. ನೋಡಿ, ಈಗ ಇದಾಗಿದೆ. ಒಂದೊಂದೇ ಒಂದೊಂದೇ ಹಾಕ್ಕೊಂಡು ನೀಟಾಗಿ ನಿಧಾನವಾಗಿ ಹುರ್ಕೋಬೇಕಾಗತ್ತೆ. ಹಾಗೆ ಒಂದು ಐದಾರು ಕರಿಬೇವು ಎಸಲು.
ಈಗ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ನಿಧಾನವಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಗಮ್ಮಂತ ಹುರ್ಕೋಬೇಕು ನೀಟಾಗಿ. ಸಣ್ಣ ಸಣ್ಣ ಟಿಪ್ಸ್ ಫಾಲೋ ಮಾಡಿದ್ರೆ ತುಂಬಾ ಚ ರುಚಿಯಾಗಿ ಬರುತ್ತೆ ಬಿಸಿಬೇಳೆ ಬಾತ್. ಹಾಗೆ ಈಗ ಇಲ್ಲಿ ತುಪ್ಪ ಹಾಕ್ಕೊಂಡು, ಆಗಲೇ ನಾವು ಎತ್ತಿಟ್ಟಿದ್ವಲ್ಲ ಕ್ಯಾಪ್ಸಿಕಮ್, ಆ ಕ್ಯಾಪ್ಸಿಕಮ್ ಎಲ್ಲ ಹಾಕ್ಕೊಂಡು ನೀಟಾಗಿ ಒಂದು ಎರಡು ಮೂರು ನಿಮಿಷ ಬಾಡಿಸ್ಕೊಂಡು ಈಗ ಅದಕ್ಕೆ ಅದಕ್ಕೇ ಒಂದು ಎರಡು ಮೆಣಸಿನ್ಕಾಯಿ, ಕರಿಬೇವು, ಹಿಂಗು ಎಲ್ಲ ಹಾಕ್ಕೊಂಡ್ರೆ ಇದು ರೆಡಿ ಆಗುತ್ತೆ. ಈಗ ಕುಕ್ಕರ್ ಕೂಗಿರುತ್ತಲ್ಲ, ಆ ಕುಕ್ಕರ್ಗೆ ಇದನ್ನು ಹಾಕ್ಕೊಂಡು ನೋಡಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ಕುಕ್ಕರ್ಗೆ ಇದನ್ನು ಹಾಕ್ಕೊಂಡು ಒಗ್ಗರಣೆದು ನೀಟಾಗಿ ಈ ಬಿಸಿನೀರು ಕಾಯಿಸಿ ಕಾಯಿಸಿಟ್ಟಿದ್ನಲ್ಲ ಆ ನೀರಿಗೆ ನೀವು ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ಕೊಂಡು, ಈಗ ಬಿಸಿನೀರು ಕಾಯಿಸಿರ್ತೀವಲ್ಲ ಆ ನೀರನ್ನೇ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ bisibelebath ರೆಡಿ ಆಗುತ್ತೆ. ಆಗಾಗ ತಿರುಕೊಳ್ತಾ ಇರಬೇಕು, ತಳ ಅಂಟದೆ ನೋಡಿಕೊಂಡು ತಿರುಗ್ತಾ ಇದ್ದರೆ bisibelebath ತುಂಬ ರುಚಿಯಾಗಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೀವು ಕೂಡ ಮನೇಲಿ ಹೇಗಿದೆ ಅಂತ ಮರೀದೆ ಹೇಳಿ. ತುಂಬಾ ಚೆನ್ನಾಗಿ ಬರುತ್ತೆ, ಈಸಿಯಾಗೂ ಮಾಡ್ಕೋಬೋದು. ಎಲ್ಲ ಒಟ್ಟಿಗೆ ಹಾಕಿ ಕುಗ್ಸೋದಕ್ಕಿಂತ ಈ ರೀತಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. Okay, bye.